ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿಗೆ ಸರಿಯಾಗಿ ಡಿಸಿಷನ್ ತಗೊಳಕ್ ಬರಲ್ಲ, ಸರಿಯಾದ ನಿರ್ಧಾರ ತಗೊಳೋದಕ್ ಬರಲ್ಲ, ನಾಮಿನೇಟ್ ಮಾಡಿದಾಗ ಸರಿಯಾದ ಕಾರಣಗಳನ್ನ ಕೊಡೋದಕ್ ಬರಲ್ಲ, ಸರಿಯಾದಂತ ವ್ಯಕ್ತಿಗೆ ಸರಿಯಾದಂತ ಸೂಕ್ತವಾದಂತ ಕಾರಣಗಳನ್ನ ಕೊಟ್ಟು ನಾಮಿನೇಟ್ ಮಾಡ್ತಾ ಇಲ್ಲ. ಅನಾವಶ್ಯಕವಾಗಿ ಮಾತಾಡ್ತಿರೋದು ಯಾರು? ಬೇರೆಯವ್ರ ಬಗ್ಗೆ ತಪ್ಪಾಗಿ ಮಾತಾಡ್ತಿರೋದು ಯಾರು? ರಕ್ಷಿತಾ ಶೆಟ್ಟಿ ತಪ್ಪು ಮಾಡಿದಾಳೆ. ನಾಮಿನೇಟ್ ಮಾಡಿದಾಗ ಬೇರೆಯವ್ರಿಗೆ ಸರಿಯಾದ ರೀಸನ್ಸ್ ಗಳನ್ನ ಕೊಡ್ತಾ ಇಲ್ಲ, ಸರಿಯಾದ ನಿರ್ಧಾರ ತಗೊಳೋದಕ್ ಬರ್ತಾ ಇಲ್ಲ. ಸರಿಯಾದ ನಿರ್ಧಾರಗಳನ್ನ ತಗೊಳ್ಳೋದಕ್ಕೆ ಬರ್ದೇ ಇರ್ತಕ್ಕಂತ ವ್ಯಕ್ತಿ ಬಿಗ್ ಬಾಸ್ ಮನೇಲಿ ಯಾರು ಅಂತ ಕೇಳಿದಾಗ ಪ್ರತಿಯೊಬ್ಬ ಕಂಟೆಸ್ಟೆಂಟ್ ರಕ್ಷಿತಾ ಶೆಟ್ಟಿ ಅವರ ಹೆಸರನ್ನ ತಗೊಂಡಿದ್ದಾರೆ. ಈ ಮಾತು ನಾನು ಹೇಳ್ತಾ ಇಲ್ಲ, ಬಿಗ್ ಬಾಸ್ ಮನೇಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ಗಳು ಹೇಳ್ತಾ ಇದ್ದಾರೆ. ಹೌದು, ಇವತ್ತಿನ ಬಿಗ್ ಬಾಸ್ ಪ್ರೊಮೋ ನೋಡಿದ್ರೆ ಆ ಒಂದು ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥ ಕಂಟೆಸ್ಟೆಂಟ್ ಬಂದು ರಕ್ಷಿತಾ ಶೆಟ್ಟಿ. ರಕ್ಷಿತಾ ಶೆಟ್ಟಿ ಹೈಲೈಟ್ ಆಗಿರೋದು ಪಾಸಿಟಿವ್ ವೇ ಅಲ್ಲ, ನೆಗೆಟಿವ್ ವೇ ಅಲ್ಲಿ. ಇದು ಇವತ್ತಿನ ಪ್ರೊಮೋದಲ್ಲಿ ಹೈಲೈಟ್ ಆಗಿರ್ತಕ್ಕಂಥದ್ದು. ಬನ್ನಿ ಹಾಗಾದ್ರೆ ಇವತ್ತಿನ ಪ್ರೊಮೋ ನೋಡ್ಕೊಂಡು ರಿವ್ಯೂ ಶುರು ಮಾಡೋಣ. ಎಲ್ರು ಕೂತಿದ್ದಾರೆ. ವ್ಯಕ್ತಿ ನಮಗೆ ಇಷ್ಟ ಆಗಿಲ್ಲ ಅಂದ್ರೆ ತಂಬ್ ಈ ತರ ಕೊಟ್ಟಿದ್ದಾರೆ, ಇಷ್ಟ ಆದ್ರೆ ಈ ತರನು ಮೋಸ್ಟ್ಲಿ.
ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಯೋಗ್ಯತೆ ಇಲ್ಲದ ಸದಸ್ಯರನ್ನು ಘೋಷಿಸಬೇಕು.
ಅಂದ್ರೆ ಸರಿಯಾಗಿ ಡಿಸಿಷನ್ ತಗೊಳಕ್ ಬರ್ದೇ ಇರ್ತಕ್ಕಂಥ ಕಂಟೆಸ್ಟೆಂಟ್ ಯಾರು ಬಿಗ್ ಬಾಸ್ ಮನೇಲಿ ಅಂತ ಕೇಳಿದಾಗ ಯಾರ್ಯಾರು ಯಾರ್ಯಾರ ಹೆಸರನ್ನ ತಗೋತಾ ಇದ್ದಾರೆ. ಬರೀ ಆ ರಕ್ಷಿತಾ ಶೆಟ್ಟಿನ ಹೊರತುಪಡಿಸಿ ಬೇರೆ ಯಾರನ್ನಾದ್ರೂ ಚೂಸ್ ಮಾಡಿದಾರೋ ಅಥವಾ ಅವಳಷ್ಟೇ ಟಾರ್ಗೆಟ್ ಆಗ್ತಾ ಇದ್ದಾಳೋ, ಏನಿದು ಈ ತಂಬು, ಇದ್ರ ಮೀನಿಂಗ್ ಏನು, ಇದ್ರ ತಂಬು ಉಲ್ಟಾ ಇದನ್ನ ಓಕೆ ಅಂತ ಹೇಳ್ತೀವಿ, ಇದನ್ನ ಉಲ್ಟಾ ಹೊಡೆದ್ರೆ ಯಾವ ರೀತಿ ಆಗುತ್ತೆ, ಅದ್ರ ಅರ್ಥ ನಮ್ಗೆ ಇಷ್ಟ ಆಗಿಲ್ಲ ಆ ವ್ಯಕ್ತಿ ಅಂತಂದೇಳಿ ಆ ವ್ಯಕ್ತಿನ ನಾವು ಆ ಆ ವ್ಯಕ್ತಿಯಿಂದ ನಮಗೆ ಬೇಸರ ಆಗಿದೆ ಅನ್ನೋ ರೀತಿ. ಬನ್ನಿ ಯಾರ್ಯಾರ್ದೆಲ್ಲ ಯಾರ್ಯಾರ ಮೇಲೆಲ್ಲ ಆ ಒಂದು ನೋವು ಇದು ಬಿದ್ದಿದೆ, ತಂಬಿದ್ದಿದೆ ನೋಡೋಣ.
ಸರಿಯಾದ ನಿರ್ಧಾರ ತೆಗೆದುಕೊಳ್ಳಲು ಯೋಗ್ಯತೆ ಇಲ್ಲದ ಸದಸ್ಯರನ್ನು ಘೋಷಿಸಬೇಕು.
ಧ್ರುವಂತ್, ಅಶ್ವಿನಿ ಗೌಡ, ಗಿಲ್ಲಿ, ಧನುಷ್, ರಕ್ಷಿತಾ. ಓಕೆ, ಇಷ್ಟು ಜನ ಇದ್ದಾರೆ. ಸೊ ಬಿಗ್ ಬಾಸ್ ಕಾನ್ಸೆಪ್ಟ್ ಗೊತ್ತಾಯ್ತಲ್ಲ, ಸರಿಯಾಗಿ ಯಾರಿಗೆ ಡಿಸಿಷನ್ ತಗೊಳಕ್ ಬರಲ್ಲ ಆ ವ್ಯಕ್ತಿ ಹೆಸರನ್ನ ಈಗ ಘೋಷಿಸ್ಬೇಕಷ್ಟೇ, ಅದು ಬಿಟ್ಟು ಬೇರೆ ಏನೂ ಇಲ್ಲ. ನಾಮಿನೇಷನ್ ಅದು ಇದಿಲ್ಲ, ಯಾಕಂದ್ರೆ ಆಲ್ರೆಡಿ ನಾಮಿನೇಷನ್ ಆಗಿ ಹೋಗಿದೆ. ಅದರಲ್ಲಿ ಯಾರು ಇರ್ತಾರೆ ಯಾರು ಹೋಗ್ತಾರೆ ಅನ್ನೋದು ಕೂಡ ಈಗ ನಾಳೆ ಎಪಿಸೋಡ್ ಅಲ್ಲಿ ರಿವೀಲ್ ಆಗುತ್ತೆ. ನೆಕ್ಸ್ಟ್ ಪಾಯಿಂಟ್ ಏನ್ ರಿವೀಲ್ ಆಗಿದೆ ಅಂತಂದ್ರೆ,
ರಕ್ಷಿತಾ.
ರಕ್ಷಿತಾ ರಕ್ಷಿತಾ.
ನಾಮಿನೇಟ್ ಮಾಡೋ ಟೈಮಲ್ಲಿ ಕಾರಣಗಳು ಕೊಟ್ಟಿದ್ದು ಯಾವುದಕ್ಕೂ ಅರ್ಥನೇ ಇರ್ಲಿಲ್ಲ.
ನಾಮಿನೇಷನ್ ಮಾಡುವಂತ ಸಂದರ್ಭದಲ್ಲಿ ಕಾರಣಗಳನ್ನ ಕೊಟ್ಟಿದ್ದು ಯಾವುದಕ್ಕೂ ಅರ್ಥನೇ ಇರಲಿಲ್ಲ, ರಕ್ಷಿತಾ ಶೆಟ್ಟಿ ಕೊಟ್ಟಿದ್ದು. ಸೊ ಈ ಒಂದು ವಿಚಾರದಲ್ಲಿ ಆ ರಕ್ಷಿತಾ ಶೆಟ್ಟಿ ಚೂಸ್ ಮಾಡಿದ್ದು ಈ ವಾರದಲ್ಲಿ ನಾಮಿನೇಷನ್ ವಿಚಾರದಲ್ಲಿ ಅಫ್ಕೋರ್ಸ್ ಗಿಲ್ಲಿನ ಚೂಸ್ ಮಾಡಿದ್ದು ಅಂಡ್ ಕಾವ್ಯನ ಚೂಸ್ ಮಾಡಿದ್ದು. ಅದು ಸ್ಪಂದನಂಗೆ ಬೇಜಾರಾಗಿದೆ ಅಂತ ಗೊತ್ತಾಯ್ತು. ಸ್ಪಂದನ ಅವರು ಅದನ್ನೇ ಒಂದು ಮಾತನ್ನ ಹೇಳಿದ್ದು, ಯಾವ್ದಕ್ಕೂ ಅರ್ಥ ಇರ್ಲಿಲ್ಲ, ನೀವು ನಾಮಿನೇಷನ್ ಮಾಡಿದಂತ ಸಂದರ್ಭದಲ್ಲಿ ಕೊಟ್ಟಂತ ರೀಸನ್ಗಳು ಅದರಲ್ಲಿ ಅರ್ಥ ಇರ್ಲಿಲ್ಲ ಅಂತ ಹೇಳ್ತಾ ಇದ್ದಾರೆ. ಕರೆಕ್ಟ್ ಅಲ್ವಾ? ನನ್ನ ಪ್ರಕಾರ ಹೇಳ್ಬೇಕಂತಂದ್ರೆ ಇದನ್ನ ನಾನು ಕರೆಕ್ಟ್ ಅಂತ ನಾನು ಹೇಳಿದ್ರು ಕೂಡ ನೋಡುವಂತ ಜನಗಳಿಗೇನೆ ಇದನ್ನ ನಾನು ಅವರ ನಿರ್ಧಾರದ ಮೇಲೆ ಬಿಡ್ತಾ ಇದೀನಿ. Because ನಾನೇನೋ ಒಂದ್ ಹೇಳೋದು, ಆಮೇಲೆ ತಿರ್ಗಾ ಅವ್ರನ್ನ ಇಷ್ಟಪಡುವಂತವ್ರಿಗೆ ನಾನು ಕೆಟ್ಟವನ ಕಾಣಿಸೋದು ಅದು ಬೇಡ. ಸೊ ನಿಮ್ಮಗಳಿಗೆ ನೋಡುವಂತ ಆಡಿಯನ್ಸ್ಗೆ ನಿಮ್ಮ ಉತ್ತರ ನಿಮ್ಮ ಕಮೆಂಟ್ ಬಾಕ್ಸ್ ಅಲ್ಲೇ ಇರುತ್ತೆ. ಯಾರಿಗೆ ಈ ಮಾತು ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಬರದೇ ಇರತಕ್ಕಂಥ ವ್ಯಕ್ತಿ ರಕ್ಷಿತಾ ಅನ್ನೋ ಒಂದು ಮಾತನ್ನ ಸಾಕಷ್ಟು ಜನ ಅವಳು ಕೊಟ್ಟಿರ್ತಕ್ಕಂಥ ವೋಟ್ ಏನಿದೆ ಅದನ್ನ ನೀವು ಕಮೆಂಟ್ ಸೆಕ್ಷನ್ ಅಲ್ಲೇ ನೋಡ್ಬೋದು. ಇದನ್ನ ನೀವು ಒಪ್ಕೋತೀರಾ ಅನ್ನೋದಾದ್ರೆ ನೀವೇ ಎಸ್ ಆರ್ ನೋ ಅಂತ ನೀವೇ ತಿಳಿಸ್ಬಿಡಿ. ಇನ್ನ ನೆಕ್ಸ್ಟ್ ಸ್ಪಂದನ ಅವ್ರು ಕೊಟ್ಟಿದ್ದು ಆ ಬಹುಶಃ ಗಿಲ್ಲಿ ಮತ್ತೆ ಕಾವ್ಯ ಇವ್ರ ಜೊತೆ ಇರ್ತಕ್ಕಂಥ ಒಂದು ಫ್ರೆಂಡ್ಶಿಪ್ ಏನಿತ್ತು ಇದಕ್ಕೆ ಒಂದೊಳ್ಳೆ ದಾರಿ ಮಾಡಿಕೊಡುತ್ತೆ ಅಂತ ಅನ್ಸುತ್ತೆ. ಇವರಿಬ್ಬರ ಒಂದು ಬಾಂಡಿಂಗ್ ಚೆನ್ನಾಗಿದೆ. ಸೊ ಈಗ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡೋದ್ರ ಮೂಲಕ ಬಹುಶಃ ಸ್ಪಂದನ ಗಿಲ್ಲಿ ಮತ್ತೆ ಕಾವ್ಯನ ಅವತ್ತಿನ ದಿನ ರಕ್ಷಿತಾ ಶೆಟ್ಟಿ ನಾಮಿನೇಟ್ ಮಾಡಿದ್ದು ಎಲ್ಲೋ ಒಂದು ಕಡೆ ಸ್ಪಂದನಂಗೆ ಬೇಜಾರಾಗಿದೆ ಅಂತ ಇವತ್ತಿನ ಒಂದು ಈ ಪ್ರಮೋದ ಹೈಲೈಟ್ ಅಲ್ಲಿ ಗೊತ್ತಾಗ್ತಾ ಇದೆ. ಓಕೆ, ಏನಾದ್ರೆ ಅಂತ ಇವ್ರು ಮೂರು ಜನ ಆದ್ರೂ ಅಟ್ಲೀಸ್ಟ್ ಚೆನ್ನಾಗಿಲ್ಲ ಅಂತ ಕೇಳ್ಕೊಂತೀನಿ. ಬನ್ನಿ ನೆಕ್ಸ್ಟ್ ಚೆನ್ನಾಗಿದೆ ನೋಡಿ.
ಅರ್ಥನೇ ಇರ್ಲಿಲ್ಲ.
ಪ್ಯಾನಿಕ್ ಆಗಿ ಯಾವ ತಲೆಗೆ ಬರುತ್ತೆ ಅದನ್ನ ರೀಸನ್ ಕೊಟ್ಬಿಡೋದಲ್ಲ ಡಿಸಿಷನ್.
ನನಗೆ ಯಾವ
ಅಭಿಷೇಕ್ ಹೇಳ್ತಾ ಇದ್ದಾರೆ, ಪ್ಯಾನಿಕ್ ಆಗಿ ಏನ್ ಏನ್ ತಲೆಗೆ ಬರುತ್ತೋ ಅದನ್ನ ಕೊಡೋದಲ್ವಾ ಡಿಸಿಷನ್, ಅದಲ್ಲ. ಪ್ಯಾನಿಕ್ ಆಗ್ಬಿಟ್ಟು ಏನ್ ಬರುತ್ತೋ ಅದನ್ನ ಹೇಳೋದಲ್ಲ, ಸ್ವಲ್ಪ ಬುದ್ಧಿವಂತಿಕೆಯಿಂದ ಯೋಚನೆ ಮಾಡಿ ಹೇಳ್ಬೇಕಾಗುತ್ತೆ, ಸ್ವಲ್ಪ ತಲೆ ಕೆಲಸ ಕೊಡ್ಬೇಕಾಗತ್ತೆ. ಡೈರೆಕ್ಟ್ ಆಗಿ ಪ್ಯಾನಿಕ್ ಆಗ್ಬಿಡೋದು, ಓ ಯಾವ್ದೋ ಒಂದು ಹೆಸರು ತಗೋಬೇಕಲ್ವಾ, ಇವ್ರನ್ನ ತಗೊಂಡ್ಬಿಡೋಣ ಇವ್ರನ್ನ ತಗೊಂಡ್ಬಿಡೋಣ ಅಂತ ಹೇಳಿ ತಗೊಳ್ಳೋದು. ಯಾಕಂದ್ರೆ ಈ ವಾರದ ಒಂದು ನಾಮಿನೇಷನ್ ಅಲ್ಲಿ ಅದೇ ಆಗಿತ್ತು. ಗಿಲ್ಲಿ ಕಾವ್ಯನ ಟಾರ್ಗೆಟ್ ಮಾಡಿದ್ರು ಅನ್ನೋ ಒಂದು ಕಾರಣಕ್ಕೆ ಹೇಳ್ತಾ ಇಲ್ಲ, ಸಾಕಷ್ಟು ಜನಕ್ಕೆ ಬೇಜಾರಾಗಿತ್ತು ರಕ್ಷಿತಾ ಶೆಟ್ಟಿ ಬದಲಾದ ಅನ್ನೋ ಒಂದು ಕಾರಣಕ್ಕೆ, ಗಿಲ್ಲಿ ಕಾವ್ಯನ ಟಾರ್ಗೆಟ್ ಮಾಡಿದ್ಲು ಅನ್ನೋ ಕಾರಣಕ್ಕಲ್ಲ. ತುಂಬಾ ಜನ ಅನ್ಕೋಬಹುದು ಗಿಲ್ಲಿ ಕಾವ್ಯನ ಟಾರ್ಗೆಟ್ ಮಾಡಿದಕ್ಕೆ ರಕ್ಷಿತಾ ಶೆಟ್ಟಿ ಎಲ್ಲರೂ ಅಪೋಸಿಟ್ ಆಗ್ತಾ ಇದಾರೆ ಅಂತ. ಇಲ್ಲ, ರಕ್ಷಿತಾ ಶೆಟ್ಟಿ ಬದಲಾಗಿದ್ದಕ್ಕೋಸ್ಕರ. ಯಾರ ಜೊತೆಗಿತ್ತು ಅವ್ರ ಜೊತೆಗೇನೆ ಬೆನ್ನಿಗೆ ಚೂರಿ ಹಾಕಂತ ಕೆಲಸ ಮಾಡಿದಾಗ ಅಫ್ಕೋರ್ಸ್ ಯಾರಿಗಾದ್ರೂ ಹರ್ಟ್ ಆಗುತ್ತೆ. ಅದೇ ಕೆಲಸ ಏನಾದ್ರು ಅಪ್ಪಿ ತಪ್ಪಿ ರಿವರ್ಸ್ ಇವ್ರು ಮಾಡಿದ್ರು ಕೂಡ, ಗಿಲ್ಲಿ ಮಾಡಿದ್ರು ಕೂಡ ಅದೇ ಆಗ್ತಾ ಇತ್ತು. ಬಟ್ ಗಿಲ್ಲಿ ಮಾಡ್ತಾ ಇರ್ಲಿಲ್ಲ. ಯಾವಾಗ ಗಿಲ್ಲಿ ಕೆಲಸ ಮಾಡ್ತಾನೆ ಅಂತಂದ್ರೆ ಎರಡು ಬಾರಿ ಕೂಡ ನಾಮಿನೇಷನ್ ಒಂದು ಟೈಮ್ ಬಂದಾಗ ಗಿಲ್ಲಿನೇ ಚೂಸ್ ಮಾಡ್ತಾಳೆ ರಕ್ಷಿತಾ ಶೆಟ್ಟಿ. ಸೊ ಅದನ್ನ ನೋಡಿದ್ಮೇಲೆ ಇನ್ನೇನ್ ಮಾಡಕ್ಕಾಗತ್ತೆ? ಸೊ ಅವನ ತಲೆಯಲ್ಲಿ ಬೇರೆ ಯಾರೋ ಇದ್ರು ಕೂಡ ಅವನು ಅವ್ರಿಗೇನೆ ಚುಚ್ತಾರೆ. ಸೊ ಅಭಿಷೇಕ್ ಅವ್ರು ಹೇಳಿದಂತ ಮಾತು ಕರೆಕ್ಟ್ ಆಗಿದೆ. ಪ್ಯಾನಿಕ್ ಆಗ್ಬಿಟ್ಟು ಎಲ್ಲೋ ಒಂದು ಬೇರೆ ಡಿಸಿಷನ್ ತಗೋತಾ ಇದ್ದಾರೆ ರಕ್ಷಿತಾ ಶೆಟ್ಟಿ ಅನ್ಸ್ತದೆ. ಇನ್ನು ಮುಂದಾದ್ರೂ ಅಟ್ಲೀಸ್ಟ್ ಈ ವಾರದ ಒಂದು ಡಿಸ್ಕಷನ್ ನಡೆದ ಮೇಲೆ ಮುಂದಿನ ವಾರದಿಂದ ಆದ್ರೂ ಅಟ್ಲೀಸ್ಟ್ ಬುದ್ಧಿವಂತಿಕೆಯಿಂದ ನಡ್ಕೊಳ್ಳಿ, ಬುದ್ಧಿವಂತಿಕೆಯಿಂದ ಡಿಸಿಷನ್ ತಗೊಳ್ಳಿ ಅಂತ ನಾನು ಕೇಳ್ಕೊಂತೀನಿ. ಯಾಕೆ ಅಂತಂದ್ರೆ ಬರ್ತಾ ಬರ್ತಾ ಹೋಗ್ತಾ ಹೋಗ್ತಾ ವ್ಯಕ್ತಿ ಬೆಳೀತಾ ಹೋಗ್ಬೇಕು, ಬುದ್ಧಿವಂತಿಕೆ ಬೆಳೀತಾ ಹೋಗ್ಬೇಕು, ಅವನ ಮೆಚುರಿಟಿ ಲೆವೆಲ್ ಇನ್ಕ್ರೀಸ್ ಇನ್ಕ್ರೀಸ್ ಆಗ್ತಾ ಹೋಗ್ಬೇಕು. ಬಟ್ ಇಲ್ಲಿ ನೋಡಿದ್ರೆ ಸ್ಟಾರ್ಟಿಂಗ್ ಅಲ್ಲಿ ಬಂದಾಗ ಮೆಚೂರ್ಡ್ ಆಗಿ ಕಾಣಿಸಿದಂತ ಹುಡುಗಿ, ತುಂಬಾ ಮುಗ್ಧೆ ಆಗಿ ಕಾಣಿಸಿದಂತ ಹುಡುಗಿ ಈಗ ಬರ್ತಾ ಬರ್ತಾ ಚೈಲ್ಡ್ ತರ ಕಾಣ್ತಾ ಇದ್ದಾಳೆ. ನಾನು ಹೇಳ್ತಾ ಇಲ್ಲ, ಬೇಕಾದ್ರೆ ನಿಮ್ಗೆ ಡೌಟ್ ಇದ್ರೆ ಆ ಅದೇ ಒಂದು ಪ್ರಮೋದ ಒಂದು ಕಮೆಂಟ್ಸ್ ಗಳನ್ನ ನೀವು ಓದಿ ನಿಮ್ಗೆ ಅರ್ಥ ಆಗುತ್ತೆ. ನಾನು ಪರ್ಟಿಕ್ಯುಲರ್ ಆಗಿ ನೀವ್ ಅನ್ಕೋಬಹುದು ನನಗೇನೋ ದ್ವೇಷ ಇದೆ ಅಂತಂದೇಳಿ. ನಿನ್ನೆ ಒಂದು ಎಪಿಸೋಡ್ ಅಲ್ಲಿ ನಾನು ಒಂದು ರಿವ್ಯೂ ಕೊಟ್ಟಾಗ ಸಾಕಷ್ಟು ಜನ ನನ್ನನ್ನು ಏಟ್ ಮಾಡಿದ್ರೆ ಅನ್ಸ್ ಅನ್ಸಬ್ಸ್ಕ್ರೈಬ್ ಮಾಡ್ಬಿಡ್ತೀನಿ ಹಾಗೆ ಹೇಗೆ ಅಂತ. ನೀವು ನನ್ನನ್ನು ಅನ್ಸಬ್ಸ್ಕ್ರೈಬ್ ಮಾಡೋದ್ರಿಂದ ಏನ್ ಸಿಗಲ್ಲ. ನೀವು ಇಷ್ಟಪಟ್ಟಂತ ವ್ಯಕ್ತಿ ಚೇಂಜ್ ಆಗ್ತಾ ಇದಾರಲ್ಲ, ಅವರು ಮಾಡ್ತಿರ್ತಕ್ಕಂಥ ಫಾಲೋ ಏನಿತ್ತೆ ಅಲ್ಲಿ ನೀವು ತೋರಿಸ್ಕೋಬೇಕು. ನೀವು ಅವ್ರಿಗೆ ಸಬ್ಸ್ಕ್ರೈಬ್ ಮಾಡಿರ್ತೀರಲ್ಲ, ಅಲ್ಲಿ ನೀವು ಅನ್ಫಾಲೋ ಮಾಡೋ ಮೂಲಕ ನಿಮ್ಮ ಒಂದು ನಿಜವಾದ ವ್ಯಕ್ತಿತ್ವ ತೋರಿಸ್ಬೇಕಾಗುತ್ತೆ. ಅದನ್ನ ಹೊರತುಪಡಿಸಿ ಅವರು ಚೇಂಜ್ ಆಗ್ತಾರ ಅಂತ ನೀವು ಚೇಂಜ್ ಆಗ್ತಿದ್ರ ಅಂತಂದ್ರೆ ನಿಮ್ಮಂತ ಮುಟ್ಟಾಡ್ರು ಬೇರೆ ಯಾರು ಇರಲ್ಲ. ಓಕೆ, ಒಬ್ರು ಅನ್ಸಬ್ಸ್ಕ್ರೈಬ್ ಮಾಡಿದ್ರು ಅಂತಂದ್ರೆ ನಾನು ಅವ್ರಿಗೆ ಬಯಕ್ ಹೋಗಲ್ಲ. ಸಾಕಷ್ಟು ಅವ್ರನ್ನ ಹೊರತುಪಡಿಸಿ ನೂರಾರು ಜನ ಸಾವಿರಾರು ಜನ ಇದ್ದಾರೆ, ಅವ್ರು ಇದಾರೆ ಅನ್ನೋ ಖುಷಿ ನನಗಿದೆ. ನಾನು ನೆಟ್ಟಿಗಿರೋದಕ್ಕೇನೆ ಅಷ್ಟು ಒಳ್ಳೆ ರೆಸ್ಪಾನ್ಸ್ ಇರೋದು, ಅದೊಂದು ಖುಷಿ ಇದೆ ನನಗೆ. ಸ್ವಲ್ಪ ಅವ್ರು ಅರ್ಥ ಮಾಡ್ಕೊಳ್ಳಿ. ನೀವು ಇಷ್ಟಪಡುವಂತ ವ್ಯಕ್ತಿ ಬದಲಾಗ್ತಿದಾರೆ ಅಂದಾಗ ಅದನ್ನ ತಿದ್ದುವಂತ ತಾಕತ್ತು, ತಿದ್ದುವಂತ ಧೈರ್ಯ, ತಿದ್ದುವಂತ ಒಂದು ಕೆಲಸ ನೀವು ಮಾಡ್ಬೇಕಾಗುತ್ತೆ. ಇನ್ನ ನೆಕ್ಸ್ಟ್ ಏನಾಗಿದೆ,
ನನಗೆ ಯಾವಾಗ ಡಿಸಿಷನ್ ಕೊಡ್ಲಿಕ್ಕೆ ಉಂಟು ಆ ಟೈಮಲ್ಲಿ ಡಿಸಿಷನ್ ಕೊಡ್ತೀನಿ.
ನಂಗೆ ಯಾವಾಗ ಏನು ಡಿಸಿಷನ್ ಕೊಡ್ಬೇಕಾಗಿತ್ತು ಆ ಟೈಮಲ್ಲಿ ಕೊಡ್ತೀನಿ ಅಂದ್ರೆ ನನಗೆ ಏನ್ ಅನ್ಸ್ತು ಆ ಟೈಮಲ್ಲಿ ಏನ್ ಕೊಡ್ಬೇಕು ಅನ್ಸ್ತು ಅದನ್ನ ನಾನು ಕೊಡ್ತೀನಿ ಅಂತ ಹೇಳ್ತಾ ಇದ್ದಾರೆ.
ಸರಿ, ಬಟ್ ಅದನ್ನ ಕೊಟ್ಟಿದ್ರಿಂದಾನೇ ಅಲ್ವಾ ಅದು ನನ್ಗೆ ಆ ಟೈಮಲ್ಲಿ ಏನ್ ಅನ್ಸ್ತು, ನಂಗೆ ಯಾವಾಗ ಏನ್ ಡಿಸಿಷನ್ ಕೊಡ್ಬೇಕು ಅನ್ಸ್ತು ಅದನ್ನ ಕೊಟ್ಟಿದ್ದೀನಿ, ಏನ್ ಕಾರಣ ಕೊಡ್ಬೇಕು ಅನ್ಸ್ತು ಅದನ್ನ ಕೊಟ್ಟಿದ್ದೀನಿ, ಏನ್ ರೀಸನ್ ಹೇಳ್ಬೇಕು ಅನ್ಸ್ತು ಅದನ್ನ ಹೇಳಿದೀನಿ ಅಂತಂದಾಗ ಅದನ್ನ ಬುದ್ಧಿವಂತಿಕೆ ಅಂತ ಸ್ವಲ್ಪ ಯೋಚನೆ ಮಾಡದೆ, ಮೆಚೂರ್ಡ್ ಆಗಿ ಥಿಂಕ್ ಮಾಡದೆ ಆ ರೀತಿ ರೀಸನ್ಸ್ ಗಳನ್ನ ಕೊಟ್ಟಾಗ ಈಗ ಹೆಸರು ಮತ್ತೆ ಒಂದು ಕ್ಯಾರೆಕ್ಟರ್ ಹಾಳಾಗಿದ್ದೆ ಯಾರ್ದು, ಬದಲಾಗ್ತಾಳೆ ಈ ವ್ಯಕ್ತಿ, ಇವಳಿಗೆ ನಾವು ಸಪೋರ್ಟ್ ಮಾಡ್ತಾ ಇದೀವಿ, ಇವಳು ಬದಲಾಗ್ತಾ ಇದ್ದಾಳೆ ಅಂತಂದೇಳಿ ಜನ ಹೊರಗಡೆ ಎಲ್ಲ ಈಗ ಬೈಕೋತಾ ಇದಾರೆ. ಯಾವ ಒಂದ್ ಕಾರಣಕ್ಕೆ? ಸೊ ಆ ಟೈಮಲ್ಲಿ ಯೋಚನೆ ಮಾಡದೆ ನಿರ್ಧಾರ ತಗೊಂಡಿದ್ದಕ್ಕೆ ಅಲ್ವಾ? ಸೊ ಯೋಚನೆ ಮಾಡಿ ನಿರ್ಧಾರ ತಗೋಬೇಕಾಗಿತ್ತು. ಇದು ನನ್ನ ಒಂದು ಅನಿಸಿಕೆ. ನೋಡೋಣ, ಅದಾದ್ಮೇಲೆ ಏನೋ ಕಾವ್ಯ ಅವ್ರು ಮಾತಾಡ್ತಾ ಇದಾರೆ, ನೋಡೋಣ ಅವರ ಒಂದು ಮಾತುಕತೆ.
ಚಿಕ್ಕ ಹುಡುಗಿ ಡಿಸಿಷನ್ಸ್ ತಗೊಳಕ್ ಆಗ್ತಿಲ್ಲ ಅಂತ ಅನ್ಕೋಬೇಕು, ಇಲ್ಲ ಸ್ಮಾರ್ಟ್.
ಓಕೆ, ಕಾವ್ಯ ಅವ್ರು ಹೇಳ್ತಾ ಇದಾರೆ ಚಿಕ್ಕ ಹುಡುಗಿ ಡಿಸಿಷನ್ ತೊಗೊಳಕ್ ಬರ್ತಾ ಇಲ್ಲ ಅಂತ ಅನ್ಕೋಬೇಕು, ಅಥವಾ ಇವಳು ತುಂಬಾ ಸ್ಮಾರ್ಟ್ ಇದ್ದಾಳೆ, ಸ್ಮಾರ್ಟ್ ಆಗಿ ಥಿಂಕ್ ಮಾಡ್ತಾ ಇದ್ದಾಳೆ ಅಂತ ಅನ್ಕೋಬೇಕು ಅಂತ. ಇದನ್ನ ನಾನು ತುಂಬಾ ಎಕ್ಸ್ಪ್ಲೈನ್ ಮಾಡಿ ಮಾತಾಡೋದಾದ್ರೆ, ಈ ಒಂದು ಸ್ಟೇಟ್ಮೆಂಟ್ ಬಗ್ಗೆ ನಾನು ಎಕ್ಸ್ಪ್ಲೈನ್ ಮಾಡಿ ಮಾತಾಡೋದಾದ್ರೆ, ಚಿಕ್ಕ ಹುಡುಗಿ ಯೋಚನೆ ಮಾಡೋದಕ್ಕೆ ಗೊತ್ತಾಗಲ್ಲ ಅನ್ನೋ ರೀತಿ ಏನಾದ್ರು ಡಿಸಿಷನ್ ತಗೋತಾ ಇದ್ದಾಳೆ ಅನ್ನೋ ಒಂದು ಕಾರಣ ಬಂದಾಗ ಅಫ್ಕೋರ್ಸ್ ಇವಳಿಗೆ ಏನ್ ಹೇಳ್ಬೇಕು ಗೊತ್ತಾಗ್ತಾ ಇಲ್ಲ, ಹಾಗಾಗಿ ನಮ್ ನಮ್ಮವ್ರನ್ನೇ ಸೆಲೆಕ್ಟ್ ಮಾಡ್ತಾ ಇದ್ದಾಳೋ ಅನ್ನೋ ರೀತಿ ಆಗುತ್ತೆ. ಆ ಒಂದು ಸ್ಟೇಟ್ಮೆಂಟ್ ಯಾರು ಕೂಡ ಒಪ್ಕೊಳ್ಳಲ್ಲ. ಅವಳು ಚಿಕ್ಕ ಹುಡುಗಿ, ಅವಳು ಯೋಚನೆ ಮಾಡಲ್ಲ ಅನ್ನೋದನ್ನ ಯಾರು ಒಪ್ಕೊಳಕ್ಕಾಗಲ್ಲ. ಬಟ್ ಸ್ಮಾರ್ಟ್ ಅನ್ನೋ ಒಂದು ವಿಚಾರ ಬಂದಾಗ ಇದನ್ನ ಒಪ್ಕೋಬೇಕಾಗುತ್ತೆ. Because ಏನಕ್ಕೆ ಅಂತಂದ್ರೆ ಅವಳು ಚೂಸ್ ಮಾಡ್ತಕ್ಕಂಥದ್ದು ಹೆಂಗೆ ಅಂತಂದ್ರೆ ಓಡೋ ಕುದುರೆಗಳನ್ನ ಚೂಸ್ ಮಾಡೋದು, ವೀಕ್ ಆಗಿರ್ತಕ್ಕಂಥ ನಾಮಿನೇಷನ್ ಮಾಡ್ಬೇಕು. ಇದು ನಾವು ನಾಮಿನೇಷನ್ ಮಾಡ್ತಾರೆ, ಇದು ನಮ್ಗೆಲ್ಲ ಗೊತ್ತಿರೋದು. ಬಟ್ ಈ ರಕ್ಷಿತಾ ಶೆಟ್ಟಿ ಬಂದಾಗಿಂದ ಹೆಂಗಿದೆ ಅಂತಂದ್ರೆ ಸ್ಟ್ರಾಂಗ್ ಆಗಿರ್ತಕ್ಕಂಥ ಸರಿಯಾದ ಫಾರ್ಮ್ ಅಲ್ಲಿ ಓಡ್ತಿರ್ತಕ್ಕಂಥ ಕುದುರೆನ ಚೂಸ್ ಮಾಡಿ ಅವಳು ಡೈರೆಕ್ಟ್ ಆಗಿಟ್ಟು ನಾಮಿನೇಷನ್ ಮಾಡಿ ಹೊಡಿತಾಳೆ. ಸೊ ಇದನ್ನ ಸ್ಮಾರ್ಟ್ ಅಂತಾನೆ ಹೇಳ್ಬೇಕಾಗುತ್ತೆ. ಬಟ್ ಇದ್ರ ಜೊತೆ ಈ ರೀತಿ ಮಾಡೋದ್ರಿಂದ ಅವರ ಒಂದು ಹೆಸರು, ಅವರ ಒಂದು ನಡವಳಿಕೆ, ಅವ್ರಿಗಿರ್ತಕ್ಕಂಥ ಅವ್ರಿಗೊಂದು ಬ್ಯಾಡ್ ನೇಮ್ ಬರೋಕ್ ಶುರು ಆಗುತ್ತೆ. ಯಾಕೆ ಅಂತಂದ್ರೆ ಒಂದು ಓಡೋ ಕುದುರೆನ ಟಾರ್ ಒಂದು ಓಡ್ತಾ ಇರ್ತಕ್ಕಂಥ ಕುದುರೆನ, ಒಳ್ಳೆ ಫಾರ್ಮ್ ಅಲ್ಲಿ ಇರ್ತಕ್ಕಂಥ ಕುದುರೆನ ಟಾರ್ಗೆಟ್ ಮಾಡಿದ್ರೆ ಆಟೋಮೆಟಿಕ್ಲಿ ಹೊರಗಡೆ ಇರ್ತಕ್ಕಂಥ ಫ್ಯಾನ್ಸ್ ಸೇವ್ ಮಾಡೇ ಮಾಡ್ತಾರೆ. ಸೊ ಅವರು ಈ ವಾರ ನೀವು ನಾಮಿನೇಟ್ ಮಾಡ್ತೀರಾ, ಅವ್ರು ಸೇವ್ ಆದ್ರು. ನೆಕ್ಸ್ಟ್ ವಾರ ನಾಮಿನೇಟ್ ಮಾಡ್ತೀರಾ, ಸೇವ್ ಆದ್ರು. ಇದರಲ್ಲಿ ಅರ್ಥ ನಿಮ್ಗೆ ಆ ವ್ಯಕ್ತಿ ಇಷ್ಟ ಆಗ್ತಿಲ್ಲ ಅನ್ನೋದು ಎದ್ ಕಾಣಿಸುತ್ತೆ ಹೊರತು ಆ ವ್ಯಕ್ತಿ ನಿಜವಾಗ್ಲೂ ವೀಕ್ ಇದ್ದಾನೆ ಅಂತ ಅನ್ಸಲ್ಲ. ಸೊ ಹಾಗಾಗಿ ವೀಕ್ ಇರ್ತಕ್ಕಂಥ ಕಂಟೆಸ್ಟೆಂಟ್ ಗಳನ್ನ ನಾಮಿನೇಟ್ ಮಾಡಿದಾಗ ಅದು ಸರಿಯಾದ ರೀಸನ್ ಆಗಿರುತ್ತೆ. ಆಗ ನಮ್ಮನ್ನ ಯಾರು ಬೇರೆ ಟಾರ್ಗೆಟ್ ಮಾಡಲ್ಲ. ಓಕೆ, ಇವು ಈ ವ್ಯಕ್ತಿ ಸರಿಯಾದ ರೀಸನ್ಸ್ ಕೊಡ್ತಾನೆ, ಸರಿಯಾದ ವ್ಯಕ್ತಿಗಳನ್ನ ಚೂಸ್ ಮಾಡ್ತಾರೆ ಅಂತ ಅದ್ರಲ್ಲಿ ಒಂದು ಮೆಚುರಿಟಿ ಕಾಣಿಸುತ್ತೆ. ಪ್ರತಿಯೊಬ್ಬರು ಕೂಡ ರೆಸ್ಪೆಕ್ಟ್ ಮಾಡ್ತಾರೆ, ಹೊರಗಡೆ ಇರ್ತಕ್ಕಂಥ ಆಡಿಯನ್ಸ್ ಇಷ್ಟಪಡ್ತಾರೆ. ಓಕೆ, ನೆಕ್ಸ್ಟ್ ಏನಾಗಿದೆ?
ಯಾಕಂದ್ರೆ ಅವಳು ಯೋಚನೆ ಮಾಡಲ್ಲ ಅಂತ ನನಗನ್ಸುತ್ತೆ.
ನಿರ್ಧಾರ ತಗೊಳ್ಳೋ ಯೋಗ್ಯತೆ ಇಲ್ಲ.
ನನ್ನನೇ ರೈಟು.
ಓಕೆ, ಅವಳು ಯೋಚನೆನೆ ಮಾಡಲ್ಲ ಅಂತ ನನಗನ್ಸುತ್ತೆ. ಇದು ಅಭಿಷೇಕ್ ಅವ್ರು ಹೇಳ್ತಾ ಇರೋದು. ಹಾಗೆ ಆಮ್, ನಿರ್ಧಾರ ತಗೊಳ್ಳುವಂತ ಯೋಗ್ಯತೆ ಅವಳಿಗಿಲ್ಲ ಅಂತ ಸ್ಪಂದನ ಹೇಳ್ತಿರೋದು. ಇವರಿಬ್ರು ಹೇಳ್ತಾ ಇರ್ತಕ್ಕಂಥ ಮಾತು ಸತ್ಯನೋ ಸುಳ್ಳು, ಅದ್ರ ಬಗ್ಗೆ ಒಂದು ಮಾತಾಡೋದಾದ್ರೆ ಅಭಿಷೇಕ್ ಅವ್ರು ಹೇಳಿದ್ದೇನು, ಅವಳು ಯೋಚನೆನೆ ಮಾಡಲ್ಲ ಅನ್ಸುತ್ತೆ ಅಂತ. ಇದನ್ನ ಈ ಸ್ಟೇಟ್ಮೆಂಟ್ ನಾನು ಕೂಡ ಒಪ್ಕೊಳ್ಳಲ್ಲ. ಅವಳು ಯೋಚನೆ ಮಾಡಿನೇ ಆಲ್ರೆಡಿ ಡಿಸೈಡ್ ಮಾಡಿರ್ತಾಳೆ ಯಾವ ಕುದುರೆ ಹೊಡಿಬೇಕು, ಯಾವ ಕುದುರೆ ಹೊಡಿಬಾರ್ದು, ಯಾರು ಯಾವ ಟೈಮಲ್ಲಿ ಇಡಬೇಕು, ಯಾವ ಟೈಮಲ್ಲಿ ಇಡಬಾರ್ದು, ಚೆನ್ನಾಗಿದ್ದಾಗ ಹೆಂಗಿರ್ಬೇಕು, ನಾಮಿನೇಷನ್ ಪ್ರಕ್ರಿಯೆ ಬಂದಾಗ ಹೆಂಗಿರ್ಬೇಕು, ಯಾವ ಸಂದರ್ಭದಲ್ಲಿ ಹೆಂಗ್ ಚೇಂಜ್ ಆಗ್ಬೇಕು, ಇದೆಲ್ಲ ತುಂಬಾ ಚೆನ್ನಾಗಿ ಯೋಚನೆ ಮಾಡ್ತಾಳೆ. ಹಾಗಾಗಿ ಯೋಚನೆ ಮಾಡಿ ಯೋಚನೆ ಮಾಡಲ್ಲ ಅನ್ನೋ ಒಂದು ಮಾತನ್ನ ಅಭಿಷೇಕ್ ಅವರ ಒಂದು ಮಾತನ್ನ ನಾನು ಒಪ್ಕೊಳ್ಳಲ್ಲ. ಇನ್ನ ನೆಕ್ಸ್ಟ್ ಸ್ಪಂದನ ಅವ್ರು ಕೊಟ್ಟಂತ ಹೇಳಿಕೆ, ಆ ಆ ಒಂದು ಡಿ- ಆ ಒಂದು ಯೋಗ್ಯತೆ ಇಲ್ಲ ಅನ್ನೋ ಒಂದು ಮಾತು ಬರುತ್ತೆ. ಬಹುಶಃ ಇದನ್ನ ನಾನು ಒಪ್ಕೊಳ್ಳೋದಕ್ಕಿಂತ ಸ್ವಲ್ಪ ಕರೆಕ್ಷನ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಂತೀನಿ. ಯಾಕಂದ್ರೆ ಹೊರಗಡೆ ಸಿಕ್ಕಾಪಟ್ಟೆ ಫ್ಯಾನ್ಸ್ ಇದ್ದಾರೆ ರಕ್ಷಿತಾ ಶೆಟ್ಟಿಗೆ. ಸೊ ಹಾಗಾಗಿ ಒಂದ್ ಸ್ವಲ್ಪ ಚೈಲ್ಡ್ ತರ ಆಡೋದನ್ನ ಬಿಟ್ಟು ಸ್ವಲ್ಪ ಬುದ್ಧಿವಂತಿಕೆಯಿಂದ ಒಂದು ಮೆಚೂರ್ಡ್ ಆಗಿ ಆಡಿದಾಗ ಹೊರಗಡೆ ಸಂಪಾದಿಸಿದಂತ ಜನ ಏನಿದ್ದಾರೆ ಇನ್ನೂ ಡಬಲ್ ಆಗ್ತಾ ಹೋಗ್ತಾರೆ. ಇದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಓಕೆ,
ನನ್ನನೇ ರೈಟು, ನನ್ನನೇ ಸ್ಟ್ಯಾಂಡ್ ರೈಟು.
ನನ್ನನ್ನೇ ರೈಟು, ನನ್ನನ್ನೇ ಸ್ಟ್ಯಾಂಡ್ ರೈಟ್. ಓಕೆ, ಇದನ್ನ ಅಹಂಕಾರ ಅಂತ ಅನ್ಬೇಕು. ಯಾರೋ ಒಬ್ಬ ಕಮೆಂಟ್ ಹಾಕಿದ್ದ ಆ ಒಂದು ವಿಡಿಯೋಗೆ, ಇದನ್ನ ಅಹಂಕಾರ ಅಂತ ತಗೋಬೇಕು ಏನೋ ಗೊತ್ತಾಗ್ತಾ ಇಲ್ಲ. ಯಾಕಂದ್ರೆ ಯಾರೊಬ್ಬ ದುರಹಂಕಾರ ಅಹಂಕಾರ ಅಂತೆಲ್ಲ ಅಲ್ಲಿ ಕಮೆಂಟ್ ಹಾಕಿದ್ದ, ರಕ್ಷಿತಾ ಶೆಟ್ಟಿಗೆ ದುರಹಂಕಾರ ಬಂತು ಹಾಗೆ ಅಂತ. ಹೊರಗಡೆ ನಡೀತಕ್ಕಂಥದ್ದು ಏನು ಗೊತ್ತಾಗಲ್ಲ ಬಾಸ್ ಅವ್ರಿಗೆ. ಒಳಗಡೆ ನಾವಿದೀವಿ, ಹೊರಗಡೆ ಏನ್ ನಡೀತಾ ಇದೆ, ನಮ್ಮನ್ನ ಪಾಸಿಟಿವ್ ಆಗಿ ತಗೋತಾ ಇದಾರೋ ನೆಗೆಟಿವ್ ಆಗಿ ತಗೋತಾ ಇದಾರೋ ಏನು ಗೊತ್ತಾಗಲ್ಲ. ದಿನಗಳು ಕಳೀತಾ ಕಳೀತಾ ಅವ್ರೊಂದ್ ಮನೆಯಲ್ಲಿ ಜೀವಿಸೋ ತರ ಜೀವಿಸ್ತಾ ಇರ್ತಾರೆ, ಸ್ವಲ್ಪ ಅಲರ್ಟ್ ಆಗಿ ಜೀವಿಸ್ತಾ ಇರ್ತಾರೆ ಅಷ್ಟೇ, ಸ್ವಲ್ಪ ಬುದ್ಧಿವಂತಿಕೆಯಲ್ಲಿ ಜೀವಿಸ್ತಾ ಇರ್ತಾರೆ, ಸ್ವಲ್ಪ ಭಯದಲ್ಲೂ ಕೂಡ ಜೀವಿಸ್ತಾ ಇರ್ತಾರೆ ಅಷ್ಟೇ. ಆ ನನ್ನನ್ನೇ ರೈಟು, ನಾನ್ ಮಾಡಿದ್ದೆ ರೈಟು, ನಾನ್ ಹೇಳಿದ್ದೆ ಕರೆಕ್ಟು, ಇದು ಎಲ್ಲಾ ಟೈಮಲ್ಲೂ ಕೂಡ ವರ್ಕ್ ಆಗಲ್ಲ. ಈ ತಪ್ಪು ಮಾಡಿದಾಗ್ಲೂ ಕೂಡ ಇದೇ ಮಾತು ಬಂತು ಅಂದ್ರೆ ಅದು ಅವ- ಅವಾಗ ಡೆಫಿನೆಟ್ಲಿ ಅಹಂಕಾರವಾಗಿ ಕನ್ವರ್ಟ್ ಆಗುತ್ತೆ. ಇದು ದುರಹಂಕಾರನ, ಇದು ಅಹಂಕಾರನ, ರಕ್ಷಿತಾ ಶೆಟ್ಟಿಗೆ ಬಂದಿರತಕ್ಕಂಥ ಅಹಂಕಾರನ ಅಂತ ನಾವು ಈಗ ನಮಗ್ ಗೊತ್ತಾಗ್ಬೇಕು ಅಂತಂದ್ರೆ, ಅದ್ರ ರಿಯಾಲಿಟಿ ಗೊತ್ತಾಗ್ಬೇಕು ಅಂತಂದ್ರೆ, ಇದು ನಿಜವಾಗ್ಲೂ ಅಹಂಕಾರನೋ ಅಥವಾ ಬುದ್ಧಿವಂತಿಕೆನೋ ಅಥವಾ ಬೇರೆ ತರ ಏನಾದ್ರು ಗೊತ್ತಾಗ್ಬೇಕು ಅಂತಂದ್ರೆ ಅದಕ್ಕೆ ಅರ್ಥ, ಅದಕ್ಕಿರ್ತಕ್ಕಂಥ ಜಸ್ಟಿಫಿಕೇಶನ್ ಇಷ್ಟೇನೆ. ಕಮೆಂಟ್ ಸೆಕ್ಷನ್ ಅಲ್ಲಿ ನೀವುಗಳು ರಕ್ಷಿತಾ ಶೆಟ್ಟಿಗೆ ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಬರಲ್ಲ, ಈ ಒಂದು ಸ್ಟೇಟ್ಮೆಂಟ್ ಬಗ್ಗೆ ನಿಮ್ಮ ಒಂದು ಅನಿಸಿಕೆ ಏನು ಅಂತ ನೀವು ತಿಳಿಸಿದಾಗ ಆ ಒಂದು ಜಸ್ಟಿಫಿಕೇಶನ್ಗೆ ಒಂದು ಆನ್ಸರ್ ಸಿಗುತ್ತೆ. ಹಾಗಾದ್ರೆ ನೀವ್ ಹೇಳಿ, ನೀವು ಒಪ್ಕೋತೀರಾ ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಬಿಗ್ ಬಾಸ್ ನಲ್ಲಿ ಇರ್ತಕ್ಕಂಥ ಕಂಟೆಸ್ಟೆಂಟ್ ಗಳಲ್ಲಿ ರಕ್ಷಿತಾ ಶೆಟ್ಟಿಗೆ ಸರಿಯಾದ ನಿರ್ಧಾರ ತಗೊಳ್ಳೋದಕ್ಕೆ ಬರಲ್ಲ? ಬರೀ ಅವಳೊಬ್ಳಿಗೆ ಬರಲ್ಲ ಅಂದಾಗ ನಾನ್ ಕೂಡ ಒಪ್ಕೋತಾ ಇರ್ಲಿಲ್ಲ, because ಅವಳನ್ನ ಹೊರತುಪಡಿಸಿ ತುಂಬಾ ಜನ ಇದ್ದಾರೆ. ಬಟ್ ಯಾರಿಗ್ ಬರಲ್ಲ ಅಂತ ಕೇಳಿದಾಗ ಹೈಲೈಟ್ ಇವಳಿಗೆ ಬರುತ್ತೆ. Because ಈ ವಾರದ ಮತ್ತೆ ಹೋದ್ ವಾರದ ತಪ್ಪುಗಳು ಹೈಯೆಸ್ಟ್ ಇವಳದೇ ಇದೆ. ಅದು ನಾಮಿನೇಷನ್ ನಾಮಿನೇಟ್ ಮಾಡೋಂಥ ಸಂದರ್ಭದಲ್ಲಿ ಅದು ಕೊಟ್ಟಂತ ರೀಸನ್ಸ್ಗಳು, ಚೂಸ್ ಮಾಡಿದಂತ ವ್ಯಕ್ತಿಗಳ ವಿಚಾರದಲ್ಲಿ. ಓಕೆ, ಇದಿಷ್ಟು ಇವತ್ತಿನ ಬಿಗ್ ಬಾಸ್ ಪ್ರೊಮೋದ ಒಂದು ರಿವ್ಯೂ ಆಗಿತ್ತು. ಇದ್ರ ಬಗ್ಗೆ ನಿಮ್ಗೆ ಅನ್ಸುತ್ತೆ ಅದನ್ನ ಕಮೆಂಟ್ ಅಲ್ಲಿ ತಿಳಿಸಿ. ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಒಂದು ವಿಡಿಯೋ, ನನ್ನ ಒಂದು ಚಾನಲ್ ಫಸ್ಟ್ ಟೈಮ್ ವಿಸಿಟ್ ಮಾಡಿದಾರೆ, ಆರ್ ವಿ ಕೆ ಸ್ಟುಡಿಯೋಸ್ ನನ್ನ ಒಂದು ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನೋಟಿಫಿಕೇಶನ್ ಬೆಲ್ ಬಟನ್ ಆನ್ ಮಾಡ್ಕೊಳ್ಳಿ. ಹಾಗೆ ಫೇಸ್ಬುಕ್ ಪೇಜ್ ಅಲ್ಲಿ ಯಾರಾದ್ರೂ ನನ್ನ ಒಂದು ವಿಡಿಯೋ ನೋಡ್ತಾ ಇದ್ರೆ ಅಲ್ಲೂ ಕೂಡ ನನ್ನ ಒಂದು page R V K studios ಇದೆ, ಜಾಯ್ನ್ ಆಗ್ಬೋದು. ನಿಮ್ಗೆ ಏನೇ ಡೌಟ್ಸ್ ಇದ್ರು ಕೂಡ ಕೇಳ್ಬೋದು, ಅಲ್ಲೂ ಕೂಡ ನನ್ನ ಒಂದು ಪೇಜ್ ನ ಫಾಲೋ ಮಾಡ್ಕೊಳ್ಳಿ. ಸಿಗೋಣ ಮತ್ತೆ ಮುಂದಿನ ವಿಡಿಯೋದಲ್ಲಿ. Love you, love you all.